ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ನೋಡ್ತಾ ಇದ್ದೀವಿ ಕನ್ನಡದಲ್ಲಿ ಪ್ರಬಂಧಗಳು. ಇವತ್ತಿನ ದಿನ ನೋಡೋಣ ಪರಿಸರ ಸಂರಕ್ಷಣೆ ಪ್ರಬಂಧ. ಇದು ಪ್ರಬಂಧ ಎರಡು. ಪೀಠಿಕೆ ನೋಡೋಣ. ಪರಿಸರವು ಜೀವಿಗಳ ಬದುಕಿನ ಮೂಲಾಧಾರ. ಮನುಷ್ಯ, ಪ್ರಾಣಿ, ಸಸ್ಯ ಮತ್ತು ಪ್ರಕೃತಿಯ ಎಲ್ಲ ಅಂಶಗಳು ಪರಿಸರಕ್ಕೆ ಅವಲಂಬಿತವಾಗಿವೆ. ಆದರೆ ಮಾನವ ಅತಿಯಾದ ಅಭಿವೃದ್ಧಿ, ಆಶೆ ಹಾಗೂ ನಿರ್ಲಕ್ಷ್ಯದಿಂದ ಪರಿಸರ ಹಾನಿಗೊಳ್ಳುತ್ತಿದೆ. ಹವಾಮಾನ ಬದಲಾವಣೆ, ಜಲ ಮಾಲಿನ್ಯ, ಗಾಳಿ ಮಾಲಿನ್ಯ ಅಥವಾ ವಾಯು ಮಾಲಿನ್ಯ ಅಂದ್ರೂ ನಡೆಯುತ್ತೆ, ಅರಣ್ಯ ನಾಶ ಇತ್ಯಾದಿ ಸಮಸ್ಯೆಗಳು ಇಂದು ಗಂಭೀರವಾಗಿ ಎದುರಾಗಿವೆ. ಈ ಹಿನ್ನೆಲೆಯಲ್ಲಿ ಪರೀಕ್ಷ ಪರಿಸರ ಸಂರಕ್ಷಣೆ ಮಾನವ ಜಾತಿಯ ಅಸ್ತಿತ್ವವನ್ನು ಉಳಿಸಲು ಅತ್ಯಂತ ಅವಶ್ಯಕವಾಗಿದೆ. ಅದಾದ್ಮೇಲೆ ಇನ್ನು ಅರ್ಥ ತಿಳ್ಕೊಳ್ಳೋಣ. ಪರಿ ಪರಿಸರ ಸಂರಕ್ಷಣೆ ಎಂದರೆ ಪ್ರಕೃತಿಯ ನೈಸರ್ಗಿಕ ಸಂಪನ್ಮೂಲಗಳನ್ನು ಜಾಣ್ಮೆಯಿಂದ ಬಳಸುವುದು ಹಾಗೂ ಅವುಗಳನ್ನು ಭವಿಷ್ಯ ಅವುಗಳನ್ನು ಭವಿಷ್ಯಕ್ಕೆ ಉಳಿಸುವುದು. ಭೂಮಿ, ನೀರು, ಗಾಳಿ, ಅರಣ್ಯ, ಪ್ರಾಣಿ, ಪಕ್ಷಿ ಮತ್ತು ಎಲ್ಲ ಜೀವಿ ಎಲ್ಲ ಜೈವಿಕ ಅಂಶಗಳನ್ನು ರಕ್ಷಿಸುವುದು ಪರಿಸರ ಸಂರಕ್ಷಣೆಯ ಮುಖ್ಯ ಉದ್ದೇಶ. ಸರಳವಾಗಿ ಹೇಳುವುದಾದರೆ ಪರಿಸರಕ್ಕೆ ಹಾನಿಯಾಗದಂತೆ ಬದುಕುವುದು ಮತ್ತು ಪ್ರಕೃತಿಯ ಸಮತೋಲನ ಕಾಪಾಡುವುದು ಎಂಬುದೇ ಪರಿಸರ ಸಂರಕ್ಷಣೆ. ವಿವರಣೆ: ಇಂದಿನ ಜಗತ್ತಿನಲ್ಲಿ ಕೈಗಾರಿಕಾ ಕ್ರಾಂತಿ, ವಾಹನಗಳ ಹೆಚ್ಚಳ, ರಾಸಾಯನಿಕಗಳ ಬಳಕೆ, ಅರಣ್ಯನಾಶ ಮತ್ತು ಪ್ಲಾಸ್ಟಿಕ್ ಮಲಿನಗಳಿಂದ ಪರಿಸರ ದಿನದಿಂದ ದಿನಕ್ಕೆ ಹಾನಿಗೊಳ್ಳುತ್ತಿದೆ. ಪ್ರಕೃತಿಯ ಸಮತೋಲನ ಬದಲಾಗುತ್ತಿರುವುದರಿಂದ ತಾಪಮಾನ ಏರಿಕೆ, ಪ್ರವಾಹ, ಬರ, ಮಳೆ ಅಸಮರ್ಪಕತೆ ಮುಂತಾದ ಹವಾಮಾನ ಬದಲಾವಣೆಗಳ ಪರಿಣಾಮ ಸ್ಪಷ್ಟವಾಗಿ ಕಾಣಿಸುತ್ತಿವೆ. ಬದುಕಿಗೆ ಮೂಲಭೂತ ಜಲ ಮತ್ತು ಗಾಳಿ ಕೂಡ ಸುರಕ್ಷಿತವಾಗಿಲ್ಲ ಪರಿಸ್ಥಿತಿ ಉಂಟಾಗಿದೆ. ಈ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಪರಿಸರ ಸಂರಕ್ಷಣೆ ಕಡ್ಡಾಯವಾಗಿದ್ದು, ಪ್ರತಿಯೊಬ್ಬ ನಾಗರಿಕ ಇದರಲ್ಲಿ ಹೊಣೆಗಾರಿಕೆಯನ್ನು ಹೊಂದಿರಬೇಕು. ಅನುಕೂಲಗಳನ್ನು ನೋಡೋಣ. ಪರಿಸರ ಸಂರಕ್ಷಣೆ ಅನೇಕ ರೀತಿಯಲ್ಲಿ ಪ್ರಯೋಜನಕಾರಿಯಾಗಿದೆ. ಶುದ್ಧ ಗಾಳಿ ಮತ್ತು ನೀರಿನ ಲಭ್ಯತೆ ಹೆಚ್ಚಾಗಿ ಜನರ ಆರೋಗ್ಯ ಸುಧಾರಿಸುತ್ತದೆ. ಜೈವ ವೈವಿಧ್ಯತೆ ಕಾಪಾಡಿಕೊಳ್ಳಲಾಗುತ್ತದೆ ಮತ್ತು ಅಪರೂಪದ ಜೀವಜಾತಿಗಳ ಸಂರಕ್ಷಣೆ ಸಾಧ್ಯವಾಗುತ್ತದೆ. ಹವಾಮಾನ ಬದಲಾವಣೆಯ ವೇಗ ಕಡಿಮೆ ಆಗಿ ಪ್ರಕೃತಿ ವಿಪತ್ತು ವಿಪತ್ತುಗಳ ಪ್ರಮಾಣ ಕುಗ್ಗುತ್ತದೆ. ಅರಣ್ಯ ಸಂರಕ್ಷಣೆಯಿಂದ ಮಣ್ಣಿನ ಕ್ಷಯ, ಪ್ರವಾಹ ಮತ್ತು ಬರ ಸಮಸ್ಯೆಗಳು ಇಳಿಕೆಯಾಗುತ್ತವೆ. ಭವಿಷ್ಯ ಪೀಳಿಗೆಗೆ ಸುರಕ್ಷಿತ ಮತ್ತು ಸಮತೋಲಿತ ಪರಿಸರ ಒದಗಿಸಲು ಸಹಾಯಕವಾಗುತ್ತದೆ. ಇನ್ನು ಅನಾನುಕೂಲಗಳು. ಪರಿಸರ ಸಂರಕ್ಷಣೆಯನ್ನು ಪರಿಸರ ಸಂರಕ್ಷಣೆಯನ್ನು ಸರಿಯಾಗಿ ಅನುಸರಿಸಲು ಕೆಲವು ಅಡಚಣೆಗಳು ಇವೆ. ಕೈಗಾರಿಕೆಗಳು ಪರಿಸರ ಸ್ನೇಹಿ ಕ್ರಮಗಳನ್ನು ಅನುಸರಿಸಲು ಹೆಚ್ಚಿನ ವೆಚ್ಚ ಮಾಡಬೇಕಾಗುತ್ತದೆ. ಜನರಲ್ಲಿ ಜಾಗೃತಿ ಕೊರತೆಯಿಂದ ಹಲವು ಸಂರಕ್ಷಣಾ ಯೋಜನೆಗಳು ಯಶಸ್ವಿಯಾಗುವುದಿಲ್ಲ. ಪ್ಲಾಸ್ಟಿಕ್ ಮತ್ತು ರಾಸಾಯನಿಕ ಬಳಕೆಯನ್ನು ಕಡಿಮೆ ಮಾಡುವುದು ಕೆಲವರಿಗೆ ಅಸೌಕರ್ಯಕರವಾಗಿರಬಹುದು. ನಗರೀಕರಣ ಮತ್ತು ಜನಸಂಖ್ಯೆ ಹೆಚ್ಚಳದಿಂದ ಪರಿಸರ ಸಂರಕ್ಷಣೆ ಸವಾಲಾಗುತ್ತಿದೆ. ಅನೌಪಚಾರಿಕ ಗಣಿಗಾರಿಕೆ ಮತ್ತು ಅಕ್ರಮ ಕಟಾವುಗಳನ್ನು ನಿಯಂತ್ರಿಸುವುದು ಕಷ್ಟ.
ನಿಯಂತ್ರಣ ಕ್ರಮಗಳು. ಪರೀಕ್ಷ ಪರಿಸರ ಸಂರ ಪರಿಸರ ಪರಿಸರ ರಕ್ಷಣೆಗೆ ಅನುಸರಿಸಬಹುದಾದ ಕ್ರಮಗಳು. ಸರ್ಕಾರ ಪರಿಸರ ಕಾನೂನುಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರಬೇಕು. ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ವಹಣೆ ಮತ್ತು ಮರುಬಳಕೆ ವ್ಯವಸ್ಥೆಯನ್ನು ಬಲಪಡಿಸಬೇಕು. ಅರಣ್ಯ ಸಂರಕ್ಷಣೆ, ಮರ ನಡೆ ಮರ ನೆಡುವುದು ಮತ್ತು ಅಕ್ರಮ ಕಾಡು ಕಟಾವು ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು. ನವೀಕರಿಸಬಹುದಾದ ಶಕ್ತಿ ಸಾಮಗ್ರಿಗಳಾದ ಸೌರಶಕ್ತಿ ಮತ್ತು ಗಾಳಿ ಶಕ್ತಿಯನ್ನು ಉತ್ತೇಜಿಸಬೇಕು. ಸಾರ್ವಜನಿಕರಿಗೆ ಪರಿಸರ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸಿ ಶಿಕ್ಷಣ ನೀಡಬೇಕು. ಅದಾದಮೇಲೆ ಇನ್ನು ಕೊನೆಗೆ ಉಪಸಂಹಾರ. ಪರಿಸರ ಸಂರಕ್ಷಣೆ ಯಾವುದೇ ದೇಶದ ಅಭಿವೃದ್ಧಿಯನ್ನು ಮತ್ತು ಮಾನವ ಅಸ್ತಿತ್ವವನ್ನು ನಿರ್ಧರಿಸುವ ಮಹತ್ವದ ಅಂಶ. ಪ್ರಕೃತಿಯ ಸಂಪನ್ಮೂಲಗಳು ಅನಂತವಲ್ಲ ಎಂಬುದು ಕುರಿ ಎಂಬುದು ಅರಿ ಎಂಬುದನ್ನು ಅರಿತು ಅವುಗಳನ್ನು ಸರಿಯಾಗಿ ಕಾಯ್ದುಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ. ಪರಿಸರ ಸ್ನೇಹಿ ಜೀವನ ಶೈಲಿ, ಜವಾಬ್ದಾರಿಯುತ ಆಡಳಿತ ಹಾಗೂ ಸರ್ಕಾರದ ಮನೋಭಾವ ಇದ್ದರೆ ಪರಿಸರ ಸಂರಕ್ಷಣೆಯ ಗುರಿಯನ್ನು ಸಾಧಿಸಲು ಸಾಧ್ಯ. ಹೀಗಾಗಿ ಪರಿಸರವನ್ನು ಕಾಪಾಡುವುದು ಎಂದರೆ ನಮ್ಮ ಭವಿಷ್ಯವನ್ನು ರಕ್ಷಿಸುವುದು ಎಂಬ ಮಾತು ಶಾಶ್ವತ ಸತ್ಯವಾಗುತ್ತದೆ. ಸೊ ಇಲ್ಲಿಗೆ ಈ ಒಂದು ಪರಿಸರ ಸಂರಕ್ಷಣೆ ಪ್ರಬಂಧ ಮುಗಿಯಿತು. ನೀವಿನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋ ಇಷ್ಟವಾದಲ್ಲಿ ಲೈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ. Thanks for watching. ನಾವು ಮತ್ತೆ ಮುಂದಿನ ಪ್ರಬಂಧದಲ್ಲಿ ಭೇಟಿಯಾಗೋಣ.